ಎಲ್ರಿಗೂ ನಮಸ್ಕಾರ. Welcome to Ramu Astro. ವೀಕ್ಷಕರೇ, ನೀವೇನಾದರೂ ವೃಶ್ಚಿಕ ರಾಶಿಯವರಾಗಿದ್ದರೆ ನೀವು ಎಲ್ಲರಿಗಿಂತ ವಿಭಿನ್ನವಾಗಿರ್ತೀರ. ನೀವು ನಿಮ್ಮ ಮನಸ್ಸಿನಲ್ಲೇ ಪ್ರತಿನಿತ್ಯ ಯುದ್ಧ ಮಾಡ್ತಾ ಇರ್ತೀರ. ಭೀತಿಯ ವಾತಾವರಣ ಇರುತ್ತೆ. ಪ್ರೀತಿಯನ್ನು ಪ್ರಲೋಭನೆಗೆ ಒಳಗಾಗಿರ್ತೀರ. ನಿರಂತರವಾಗಿ ಏನನ್ನಾದರೂ ಮರೆಮಾಚುತ್ತಾ ಇರ್ತೀರ. ನಿಮ್ಮ ಈ ಎಲ್ಲ ಗುಣಗಳ ಹಿಂದೆ ಒಂದು ಶಕ್ತಿಶಾಲಿ ಕಾರಣ ಇದೆ. ಆ ಕಾರಣ ಏನು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ನಿಮ್ಮ ಪೂರ್ವಜನ್ಮದ ಕರ್ಮ ಏನು ಹೇಳುತ್ತೆ ಹಾಗೂ ಈ ಜನ್ಮದಲ್ಲಿ ನೀವು ಏನಕ್ಕೆ ಇಷ್ಟೊಂದು ಆಳವಾದ ನೋವನ್ನು ಅನುಭವಿಸ್ತೀರಾ ಅನ್ನೋದನ್ನು ಕೂಡ ತಿಳಿಸುವಂಥ ಪ್ರಯತ್ನ ಮಾಡ್ತೀನಿ. ನಿಮ್ಮ ಬದುಕೆ ರಹಸ್ಯಮಯವಾಗಿರುತ್ತೆ. ನಿಮ್ಮ ಅಂತರಾತ್ಮದಲ್ಲಿ ಏನಿದೆ ಅಂತ ತಿಳ್ಕೊಳ್ಳೋದು ಸುಲಭದ ವಿಷಯ ಅಲ್ಲ. ಪೂರ್ವಜನ್ಮದಲ್ಲಿ ನಿಮ್ಮ ತೀವ್ರವಾದ ಭಾವನೆಗಳಿಂದ ನಿಮ್ಮ ಮನಸ್ಸು ಗಾಯಗೊಂಡಿರುತ್ತೆ. ನೀವು ಯಾರನ್ನ ತುಂಬ ಪ್ರೀತಿ ಮಾಡಿರ್ತೀರೋ ಅವರು ನಿಮ್ಮನ್ನು ಬಿಟ್ಟೋಗಿರ್ತಾರೆ. ಪೂರ್ವಜನ್ಮದಲ್ಲಿ ಹಲವು ಬಾರಿ ನಿಮ್ಮ ನಂಬಿಕೆಗೆ ದ್ರೋಹ ಆಗಿರುತ್ತೆ. ಈ ಘಟನೆಗಳಿಂದ ಆದ ನೋವಿನಿಂದಾಗಿ ನೀವು ನಿಮ್ಮ ಪೂರ್ವಜನ್ಮದಲ್ಲೇ ಶಪಥ ಮಾಡಿರ್ತೀರ, ನಾನು ಇನ್ಯಾವತ್ತೂ ಯಾರನ್ನೂ ನಂಬಲ್ಲ, ನನಗೆ ನಾನೇ ಸಾಕು, ಯಾರೂ ಶಾಶ್ವತ ಅಲ್ಲ, ಪ್ರತಿಯೊಬ್ಬರು ಕೂಡ ನಮ್ಮ ಜೀವನದಲ್ಲಿ ಅವರ ಕರ್ಮ ಮುಗಿದ ಮೇಲೆ ನಮ್ಮಿಂದ ದೂರ ಆಗ್ತಾರೆ ಅನ್ನೋ ಆಧ್ಯಾತ್ಮಿಕ ಸತ್ಯ ನಿಮಗೆ ಅರಿವಾಗಿರುತ್ತೆ. ಹುಟ್ಟುವಾಗಲೂ ಒಂಟಿಯಾಗಿ ಹುಟ್ತೀವಿ, ಸಾಯುವಾಗಲೂ ಒಂಟಿಯಾಗೇ ಹೋಗ್ತೀವಿ. ಈ ಮೂರು ದಿನದ ಜೀವನದಲ್ಲಿ ಎಲ್ಲರೂ ಕೂಡ ಅವರ ಅಗತ್ಯತೆಗಳು ಮುಗಿದ ನಂತರ ಅವರಿಗೆ ಲಾಭ ಆಗೋ ದಾರಿನಲ್ಲಿ ಹೋಗ್ತಾರೆ ಅನ್ನೋ ಸತ್ಯ ಕೂಡ ನಿಮಗೆ ಹಿಂದಿನ ಜನ್ಮದಲ್ಲೇ ಅರಿವಾಗಿರುತ್ತೆ. ಈ ಕಾರಣದಿಂದಾಗಿ ನೀವು ಈ ಜನ್ಮದಲ್ಲೂ ಕೂಡ ನಿಮ್ಮ ಮನಸ್ಸಿನ ಭಾವನೆಗಳನ್ನು ಬೇರೆಯವರಿಗೆ ಹೇಳೋದಿಲ್ಲ, ಮತ್ತೊಬ್ಬರ ಎದುರು ತೋರಿಸ್ಕೊಳ್ಳೋದೂ ಇಲ್ಲ. ನಿಮ್ಮ ಪೂರ್ವಜನ್ಮದ ಅನುಭವದಿಂದಲೇ ಪಾಠ ಕಲ್ತಿರ್ತೀರ. ಈ ಅನುಭವ ನಿಮ್ಮ ಆತ್ಮದಲ್ಲಿ ಆಳವಾಗಿ ಬೇರೂರಿರುತ್ತೆ. ನೀವು ಯಾರ ಮೇಲೂ ನಂಬಿಕೆ ಇಡೋದಿಲ್ಲ, ಸದಾ ಶಂಕೆ, ಅನುಮಾನ ಮತ್ತು ಭಯದಲ್ಲಿ ಬದುಕ್ತೀರ. ನಿಮ್ಮ ಭಾವನೆಗಳನ್ನು ನಿಮ್ಮಲ್ಲೇ ಬಚ್ಚಿಟ್ಕೋತೀರ. ನಿಮ್ಮ ಜೀವನದ ಎಷ್ಟೋ ರಹಸ್ಯಗಳು ನಿಮ್ಮಲ್ಲೇ ಮಣ್ಣಾಗಿ ಹೋಗುತ್ತೆ. ನಿಮಗೆ ಈ ರೀತಿ ಬದುಕೋದೇ ಇಷ್ಟ ಆಗುತ್ತೆ. ಒಂಟಿತನದಲ್ಲೇ ಸುಖ, ಶಾಂತಿ ಹಾಗೂ ನೆಮ್ಮದಿಯನ್ನು ಕಂಡ್ಕೋತೀರ. ನಿಮ್ಮಲ್ಲಿ ದ್ವಂದ್ವಗಳಿರುತ್ತೆ, ನೋವುಗಳು ಆಳವಾಗಿ ಬೇರು ಬಿಟ್ಟಿರುತ್ತೆ. ಅದನ್ನು ಹೊರಗಡೆ ಹಾಕಿ. ಯಾರ ಹತ್ರನೂ ಹೇಳ್ಕೊಳಕ್ಕಾಗಿಲ್ಲ ಅಂದರೆ ಒಂದು ಪೇಪರಲ್ಲಿ ನಿಮ್ಮ ನೋವುಗಳನ್ನು ಬರೀರಿ, ಆನಂತರ ಅದನ್ನು ಸುಟ್ಟಾಕಿ. ಒಂದು ಮಾತು ನೆನ್ಪಿಡಿ, ಈ ರೀತಿ ಮಾಡುವಾಗ ನೀವು ನಿಮ್ಮ ನೆಗೆಟಿವ್ ಪೇಯ್ನ್ಗಳನ್ನು ಸುಟ್ಟಾಕ್ತಾ ಇದ್ದೀನಿ ಅನ್ನೋ ಮನೋಭಾವನೆ ಇಟ್ಕೊಂಡು ಮಾಡಿ. ನಿಮ್ಮ ಮನಸ್ಸು ಹಗುರ ಆಗುತ್ತೆ, ನಿಮ್ಮ ನಕಾರಾತ್ಮಕ ಭಾವನೆಗಳ ಭಾರ ಕಡಿಮೆ ಆಗುತ್ತೆ, ಹಾಗೆ ನಿಮ್ಮ ನೋವಿಗೆ ಕೂಡ ಮುಕ್ತಿ ಸಿಗುತ್ತೆ.
ನೀವು ಪೂರ್ವಜನ್ಮದಲ್ಲಿ ಶಕ್ತಿಯ ಪರಾಕಾಷ್ಠೆ ತಲುಪಿರ್ತೀರ. ಆಧ್ಯಾತ್ಮಿಕ ಶಕ್ತಿ ಇರ್ಬೋದು, ತಂತ್ರವಿದ್ಯೆ ಇರ್ಬೋದು, ಹಾಗೆ ಭಾವನಾತ್ಮಕವಾಗಿ ಬೇರೆಯವರನ್ನು ನಿಯಂತ್ರಿಸುವಂಥ ಸಾಮರ್ಥ್ಯ ಹಾಗೂ ರಹಸ್ಯ ವಿದ್ಯೆಗಳನ್ನು ಕರಗತ ಮಾಡ್ಕೊಂಡಿರ್ತೀರ. ಕೆಲವೊಮ್ಮೆ ಈ ವಿದ್ಯೆಗಳನ್ನು ದುರುಪಯೋಗ ಮಾಡಿಕೊಂಡಿರೋ ಸಾಧ್ಯತೆಗಳಿರುತ್ತೆ. ಭಯವನ್ನು ಸೃಷ್ಟಿ ಮಾಡಿ ಬೇರೆಯವರನ್ನು ನಿಯಂತ್ರಣ ಮಾಡಿರ್ತೀರ, ಎಮೋಷನಲ್ಲಿ ಮ್ಯಾನುಪ್ಯುಲೇಟ್ ಮಾಡಿರ್ತೀರ. ನಿಮ್ಮ ಈ ಶಕ್ತಿಗಳನ್ನು ದುರ್ಬಳಕೆ ಮಾಡಿಕೊಂಡಿರೋ ಕಾರಣ ನೀವು ಈ ಜನ್ಮದಲ್ಲಿ ಕೆಲವು ತೊಂದರೆಗಳನ್ನು ಎದುರಿಸಬೇಕಾಗುತ್ತೆ. ನಿಮ್ಮ ಕೆಲಸಗಳು ಕೊನೆಯ ಹಂತದಲ್ಲಿ ವಿಫಲವಾಗುತ್ತೆ. ಕೈಗೆ ಬಂದ ತುತ್ತು ಬಾಯಿಗೆ ಬರಲ್ಲ ಅಂತಾರಲ್ಲ, ಹಾಗಾಗುತ್ತೆ. ಶ್ರದ್ಧೆಯಿಂದ ಪ್ರಾಮಾಣಿಕತೆಯಿಂದ ತುಂಬಿರುವಂಥ ಸಂಬಂಧಗಳು ಬಹಳ ಬೇಗ ಮುರಿದು ಬೀಳುತ್ತೆ. ನಿಮ್ಮ ಜೀವನದಲ್ಲಿ ಅನಿರೀಕ್ಷಿತವಾಗಿ ಶತ್ರುಗಳು ಬರ್ತಾರೆ, ಬೆನ್ನಿಗೆ ಬಿದ್ದ ಬೇತಾಳದಂತೆ ಕಾಡ್ತಾರೆ. ನಿಮ್ಮ ಮಾತನ್ನ ಜನ ಸುಲಭವಾಗಿ ನಂಬೋದಿಲ್ಲ, ಅನುಮಾನಿಸ್ತಾರೆ. ಕೆಲವೊಮ್ಮೆ ನೀವು ಯಾರಿಗಾದ್ರೂ ಏನಾದರೂ ಹೇಳಿದಾಗ ಅವರಿಗೆ ನೀವು ಏನು ಹೇಳ್ತೀರೋ ಆ ಮಾತು ನಿಜನಾ ಸುಳ್ಳ ಅಂತ ಗೊಂದಲ ಆಗುತ್ತೆ. ನಿಮ್ಮ ಮಾತು ಎಲ್ರಿಗೂ ಅರ್ಥ ಆಗೋದಿಲ್ಲ. ನೀವು ಯಾರಿಗೂ ಅರ್ಥ ಮಾಡ್ಸೋಕೆ ಕೂಡ ಹೋಗಲ್ಲ. ಕೇಳಿದರೆ ಕೇಳಲಿ, ಇಲ್ಲ ಅಂದರೆ ಏನಾದರೂ ಮಾಡ್ಕೊಳ್ಳಿ ಅಂತ ಸುಮ್ಮನೆ ಆಗ್ತೀರಾ. ಆದರೆ ಕೆಲವೊಮ್ಮೆ ನಿಮ್ಮ ಸುತ್ತ ಇರೋವಂಥವ್ರು ನಿಮ್ಮ ಮಾತನ್ನು ಕೇಳ್ತಾ ಇಲ್ಲ ಅಂದಾಗ ಏನು ಜನಗಳಪ್ಪ ಇವರು, ಹೇಳಿದರೆ ಅರ್ಥ ಮಾಡ್ಕೊಳ್ಳಲ್ಲ ಅಂತ ನಿಮಗೇನೆ ತಲೆಬಿಸಿ ಆಗುತ್ತೆ, ಕೋಪ ಬರುತ್ತೆ. ಆದರೆ ನಿಮಗೆ ನಿಮ್ಮ ಕೋಪವನ್ನು ಕೂಡ ಹೊರಗಡೆ ಹಾಕೋದು ಕಷ್ಟ. ನಿಮ್ಮ ಕೋಪವನ್ನು ಕೂಡ ನಿಯಂತ್ರಣ ಮಾಡ್ತೀರಾ. ತೀರಾ ಅಪರೂಪಕ್ಕೆ ಅಷ್ಟೇ ನೀವು ನಿಮ್ಮ ಕೋಪವನ್ನು ಪ್ರದರ್ಶನ ಮಾಡೋದು. ಬೇಕಿದ್ರೆ ನಿಮ್ಮ ಜೀವನವನ್ನು ಒಮ್ಮೆ ಹಿಂದೆ ತಿರುಗಿ ನೋಡಿ. ಇದೆಲ್ಲ ಘಟನೆಗಳು ನಿಮ್ಮ ಜೀವನದಲ್ಲಿ ನಿರಂತರವಾಗಿ ನಡೀತಾ ಇರುತ್ತೆ. ನಿಮಗೆ ಒಂದು ಸಲಹೆ ಕೊಡ್ತೀನಿ, ಅದೇನೆಂದರೆ ಯಾರಿಗೆ ಆದ್ರೂ ನೀವು ಏನು ಹೇಳಬೇಕು ಅದನ್ನು ಹೇಳಿ, ಕೇಳಿಲ್ಲ ಅಂದರೆ ಬಿಟ್ಬಿಡಿ. ಆದರೆ ಯಾವತ್ತಿಗೂ ಯಾರನ್ನು ನಿಯಂತ್ರಣ ಮಾಡೋಕ್ಕೆ ಹೋಗಬೇಡಿ, ಆದರೆ ನಿರ್ವಹಣೆ ಮಾಡೋದನ್ನು ಕಲ್ತ್ಕೊಳ್ಳಿ. ನೋಡಿ, ಬುದ್ಧಿವಂತರಾದವರು ಹೇಳಿದ್ದನ್ನು ಕೇಳ್ತಾರೆ, ದಡ್ರಿಗೆ ಅರ್ಥ ಆಗಲ್ಲ. ಅದರಿಂದ ಎಲ್ರಿಗೂ ಅರ್ಥ ಮಾಡಿಸೋಕ್ಕೆ ಹೋಗದೇ ಇರೋದೇ ಒಳ್ಳೇದಲ್ವಾ? ನೀವು ನಿಮ್ಮ ಆತ್ಮವನ್ನು ಶುದ್ಧವಾಗಿ ಇಟ್ಕೊಳ್ಳಿ. ಪಾಪಪ್ರಜ್ಞೆ ಕಾಡುವಂತಹ ಯಾವ ಕೆಲಸವನ್ನು ಮಾಡಬೇಡಿ. ಹಾಗೆ ನಿಮ್ಮ ಸ್ವಭಾವಕ್ಕೆ ವಿರುದ್ಧವಾದ ವ್ಯಕ್ತಿಗಳ ಜೊತೆ ಸಂಪರ್ಕದಲ್ಲಿ ಕೂಡ ಇರಬೇಡಿ. ನಿಮ್ಮ ಮನಸ್ಸು ಸದಾ ಓಡ್ತಾ ಇರುತ್ತೆ. ವೃಶ್ಚಿಕ ರಾಶಿ ಜಲತತ್ವದ ರಾಶಿ, ಹಾಗೆ ಚಂದ್ರನಿಗೆ ನೀಚ ಸ್ಥಾನ. ನಿಮ್ಮ ಮನಸ್ಥಿತಿ ಬಲಹೀನವಾಗಿರುತ್ತೆ. ಭಯ ಹಾಗೂ ಆತಂಕದ ನೆರಳು ನಿಮ್ಮನ್ನು ಬೇಗ ಆವರಿಸಿಕೊಳ್ಳುತ್ತೆ. ಹಳೆ ನೆನಪುಗಳು, ಭವಿಷ್ಯದ ಭಯ ಹಾಗೂ ವರ್ತಮಾನದಲ್ಲಿನ ಸಂಬಂಧಗಳಲ್ಲಿ ತೊಂದರೆಗಳು ಸರ್ವೇ ಸಾಮಾನ್ಯ ಅನ್ನೋ ಮಟ್ಟಿಗೆ ಇರುತ್ತೆ. ವೃಶ್ಚಿಕ ರಾಶಿಯವರಿಗೆ ಪರಿಹಾರವನ್ನು ಹೇಳೋದಾದರೆ ನಿಮಗೆ ವಾಟರ್ ಎಲಿಮೆಂಟ್ ಅಂದರೆ ಜಲತತ್ವದಲ್ಲಿ ಇಂಬ್ಯಾಲೆನ್ಸ್ ಆಗಿರುತ್ತೆ. ನೀವು ಪ್ರಕೃತಿ ಜೊತೆ ಕಾಲ ಕಳೀರಿ. ನದಿ ತೀರ, ಸಮುದ್ರ ತೀರದಂಥ ಸ್ಥಳಗಳಿಗೆ ಪ್ರವಾಸಕ್ಕೆ ಹೋಗಿ. ಶಿವನಿಗೆ ಪಂಚಾಮೃತ ಅಭಿಷೇಕ ಮಾಡೋದ್ರಿಂದ ಕೂಡ ನೀವು ನಿಮ್ಮ ಸಮಸ್ಯೆಗಳಿಂದ ಮುಕ್ತಿ ಹೊಂದಬಹುದು. ಇದೆಲ್ಲ ಮಾಡಿದ್ರೂ ನಿಮಗೆ ನಿರಂತರವಾಗಿ ಕಷ್ಟಗಳ ಮೇಲೆ ಕಷ್ಟಗಳು ಬರ್ತಾ ಇದೆ ಅಂದರೆ ಒಮ್ಮೆ ನಿಮ್ಮ ಜಾತಕವನ್ನು ಪರಿಶೀಲನೆ ಮಾಡಿಸ್ಕೊಳ್ಳಿ. ವೀಕ್ಷಕರೇ, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Ramu Astro ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.